ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇದು ಉಡುಪಿ ದೇವಸ್ಥಾನ. ನಾವು ಉಡುಪಿ ಕೃಷ್ಣ ಮಠಕ್ಕೆ ಹೋಗಿದ್ವಿ. ನೋಡಿ, ಇದು ಉಡುಪಿ ಶ್ರೀಕೃಷ್ಣನ ಮಠ ಉಡುಪಿ. ಇಲ್ಲೂ ಕೂಡ ಹೋದ್ವಿ. ಎಲ್ಲೂ ಒಳಗಡೆ ಮೊಬೈಲ್ ಅಲೋವಿಲ್ಲ. ಸೊ ಇಲ್ಲಿ ನೋಡಿ ರಥ ಕೃಷ್ಣಂದು. ಹೊರಗಡೆಯಿಂದನೇ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನೇ ಶೇರ್ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಇದೆ, ಶೇರ್ ಮಾಡಿ ನೋಡಿ, ನೀವು ಹೋಗಿ ಬನ್ನಿ. ಇದಾದಮೇಲೆ ನಾವು ಹಟ್ ಇದಕ್ಕೆ ಬಂದ್ವಿ, ಎಲ್ಲಿ ಕುಂಭಾಶಿ ಗಣೇಶನಿಗೆ. ಇದು ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ ಕುಂಭಾಶಿ ಗಣೇಶಂದು. ನಾನು ಕುಂಭಾಶಿ ಚಂಡಿಕಾ ಪರಮೇಶ್ವರಿ ದೇವಸ್ಥಾನ ಹಾಕಿದ್ನಲ್ಲ, ಅದೇ ಕುಂಭಾಶಿನಲ್ಲಿ ಇದು ಗಣೇಶನ ದೇವಸ್ಥಾನ ಇದೆ. ಇದು ಹೊರಗಿಂದು ಎಲ್ಲ ಯಾವ ಥರ ಇದೆ ಅಂತ ತುಂಬ ಚೆನ್ನಾಗಿದೆ. ಕುಂಭಾಶಿ ತುಂಬ ಪ್ರಾಚೀನವಾದಂಥ ದೇವಸ್ಥಾನ ಕುಂಭಾಶಿ. ಎಲ್ಲರೂ ಹೋಗಿ ಬನ್ನಿ. ತುಂಬ ಪರಿ ತುಂಬ ಸುಂದರವಾದ ಪರಿಸರ, ತುಂಬ ಸುಂದರವಾದ ಗಣೇಶ, ಮತ್ತು ಸಿದ್ಧಿವಿನಾಯಕ ಅವನು ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಎಲ್ಲ ನಾವು ಎರಡು ಇನ್ನೊಂದು ಸಲ ಹೋದಾಗ ಇದರಲ್ಲಿ ಇಲ್ಲಿ ಜಾತ್ರೆ ಕೂಡ ಇತ್ತು, ರಥೋತ್ಸವ ಇತ್ತು, ಅಲ್ಲೂ ಕೂಡ ಹೋಗಿ ಬಂದ್ವಿ. ನಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ನಾವು ಹೋಗಿ ಬಂದ್ವಿ. ನೀವು ಹೋಗಿ ಬನ್ನಿ. ಇದು ಕುಂಭಾಶಿ. ಹೇಗಿದ್ದೀರಿ ಎಲ್ಲ? ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಮತ್ತು ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೀವು ಎಲ್ಲ ಹೋಗಿ ಬನ್ನಿ ಈ ಕಡೆ, ತುಂಬ ಚೆನ್ನಾಗಿದೆ ದೇವಸ್ಥಾನಗಳು. ನಾನು ಕೂಡ ಎಲ್ಲ ಕಡೆ ಹೋಗಿ ಬಂದೆ. ತುಂಬ ದಿವಸ ಆಯಿತು ಹೋಗಿ ಬಂದು, ನಂಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಬ್ಯುಸಿ ಇದ್ದೆ. ಇವಾಗ ಅಪ್ಲೋಡ್ ಮಾಡಿದ್ದೀನಿ. Thank you ಸ್ನೇಹಿತರೆ, ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್.